ಅಮ್ಮ ಹೋಗೋಣ ನಡಿಯಮ್ಮ, ನಾವು ಬಂದು 2 ದಿವಸ ಆಯ್ತು. ಹ್ಞೂ ಹೋಗೋಣ ಇರಪ್ಪ, ದೇವಿ ಬರೋದಕ್ಕೆಲ್ಲ ಕಾಯ್ತಾ ಇರೋದು. ಹಾಂ ನೋಡಿ ಇಷ್ಟೊತ್ತಾಗಿ ಬಂದಿಲ್ಲ ಇನ್ನ. ದೇವಿ, ನಾವು ನಿಮ್ಗೋಸ್ಕರನೇ ಕಾಯ್ತಾ ಇದ್ರಮ್ಮ, ಊರಿಗೆ ಹೋಗ್ಬೇಕು.
ಅಯ್ಯ ಹೋಗ್ರಿ ಅಂತ ಸುಮ್ಮನೆ ಅಖಿಲಮ್ಮ, ನಮ್ಮನೆಗೆ ಒಂದೆರಡು ದಿವಸ ಇರೀರಿ.
ಹ್ಞೂನಮ್ಮ, ನಮ್ಮನೆಗೂ ಒಂದೆರಡು ದಿವಸ ಇರ್ರಿ.
ಅಯ್ಯೋ ಆಗಲ್ಲ ಅಣ್ಣ, ಹೋಗ್ಬೇಕು, ಇನ್ನೊಂದ್ಸತಿ ಯಾವಾಗನ ಬರ್ತೀರಿ.
ಅಖಿಲಮ್ಮ, ನಮ್ಮ ಅಕ್ಕನು ನಮ್ಮ ಭಾವನು ನಮ್ಮ ಅಪ್ಪನು ಎಲ್ಲ ಎಲ್ಲೋದ್ರು?
ಎಲ್ಲ ಒಳಗವ್ರಮ್ಮ, ಬಾಮ್ಮ ಕೂತ್ಕೊಂಬಮ್ಮ. ಅಣ್ಣ ಬಂದ್ರೆ ಅಲ್ಲಿ ಕೂತ್ಕೊಳ್ರಿ.
ಯಾವಾಗ ಬಂದ್ರಿ? ಇವಾಗ ಬಂದಿದ್ದಕ್ಕೋ. ಏನ್ ಮಾಡ್ತಾ ಇದ್ ಒಳಗ? ಒಂದಷ್ಟು ಒಬ್ಬಟ್ಟಿತ್ತು ಸುಡ್ತಾ ಇದ್ನೆ, ನಡಿ ಊಟ ತಿನ್ನಿ. ಏ ಬೇಡಕ್ಕ, ನಾನು ಮನೆಗೆ ಮಾಡಿದ್ದೀನಿ, ಮಗುನ್ ಕರ್ಕೊಂಡು ಹೋಗ್ತೀನಲ್ಲ ಅವಳು ತಿನ್ಲಿ ಅಂತ ಮಾಡಿದ್ದೀನಿ, ನಡಿ ಅಲ್ಲೇ ನೀವು ತಿನ್ನಿ ಅಂತೆ. ಅಪ್ಪನಲ್ಲ
ಇಲ್ಲೇ ಇದ್ದೀನಮ್ಮ, ಬನ್ನಿ.
ಇದೇನೆ ಏನೇನೋ ತಂದ್ಬಿಟ್ಟಿದ್ಯಾ? ನಿಂಗೆ ಇಷ್ಟ ಆಗಿರೋ ಹಣ್ಣುಗಳು, ನಿಂಗೆ ಇಷ್ಟ ಆಗಿರೋ ಕಲರ್ ಸೀರೆ, ಇನ್ನ ಏನೇನೋ ತಂದಿದ್ದೀನಿ. ಬೇಡ ಅಂದ್ರೆ ಇಸ್ಕೊಬೇಕು ನೀನು.
ನನ್ಗೇನು ತಂದಿಲ್ಲೇನಮ್ಮ?
ನಿಂಗೆ ಏನ್ ಬೇಕಪ್ಪ, ಏನ್ ಬೇಕಂತ ಕೇಳು, ತಂದ್ಕೊಡ್ತೀನಿ.
ಏನು ಬೇಡಮ್ಮ, ನೀನು ಏನು ತಂದ್ಕೊಡ್ಬೇಡ. ಆ ಮಗುನೊಂದನ್ನು ಚೆನ್ನಾಗಿ ನೋಡ್ಕೊಂಬಿಟ್ಟು ಅದಕ್ಕೊಂದು ದಾರಿ ಮಾಡಿದ್ರೆ ಅಷ್ಟೇ ಸಾಕಮ್ಮ ನಂಗೆ. ಅದೇ ನೀನು ಕೊಡೋ ದೊಡ್ಡ ಹುಡುಗರೆ.
ಅದು ನನಗ್ ಸೇರಿದ್ದಪ್ಪ, ನನಗ್ ಸೇರಿದ್ದು. ಹೆಂಗ್ ಸಾಕ್ತೀನಿ ಅಂತ ನೀನೇ ನೋಡು. ನಿನ್ನೆದುರುಗಡೆ ಇರ್ತೀನಲ್ಲ ನಾನು, ಎಲ್ಲೂ ಹೋಗಲ್ಲ ಇನ್ನ. ನೀನೇ ನೋಡಿ ಅಂತ ಸುಮ್ಮನೆ ಇರು.
ಚೆನ್ನಾಗಿ ನೋಡ್ಕೊಂತಾಳೆ ಬಿಡು ಬಸಯ್ಯ, ಚೆನ್ನಾಗಿ ನೋಡ್ಕೊಂತಾಳೆ. ಏನೋ ಒಂದು ನಂಬಿಕೆ ನಮ್ಕ, ಚೆನ್ನಾಗಿ ನೋಡ್ಕೊಂತಾಳೆ ಅಂತ.
ನಂಬಿಕೆ ಅಲ್ಲ ಹಾಕಿಲ್ಲಮ್ಮ, ನಿಮ್ ನಂಬಿಕೆನ ನಾನು ಉಳಿಸ್ಕೊಂತೀನಿ. ಹೆಂಗ್ ನೋಡ್ಕೊಂತೀನಿ ಅಂತ ನೋಡ್ರಿ ಮಗುನ.
ಬಸಯ್ಯ, ರಶ್ಮಿನ್ ಕರೀರಿ.
ಬತ್ತಾಳೆ ಬತ್ತಾಳೆ, ಬಟ್ಟೆಲ್ ಕೊಟ್ನಿ ಹಾಕೊಂಡ್ ಬರ್ತೀನಿ ಅಂತಂದ್ಲು.
ಆ ಮಗುಕ್ಕೂ ಬಟ್ಟೆಲಿ ತಂದಿದ್ಯಾ?
ಹ್ಞೂನಪ್ಪ, ನಿನ್ ಬಟ್ಟೆಗೆ ಬೇಡ ಅವಳ್ಕ?
ಹ್ಞೂ ಬೇಕಮ್ಮ, ಬೇಕು ಬೇಕು. ಇದೇನಮ್ಮ ಇದು? ಹಾಂ, ಲಂಗ ಈಜಾಡ್ತದೆ, ಕಲ್ತ್ಗುಡ್ಸ್ತೈತೆ, ಮುಳುಗೋಗ್ಬಿಟ್ಟಿದ್ಯಾ?
ಹ್ಞೂ ನೋಡ್ತಾ ದೊಡ್ಡಮ್ಮನ ಎಷ್ಟು ದೊಡ್ಡ ಲಂಗ ತಂದ್ಬಿಟ್ಟವಳೆ, ನಂಗೆ ಜಾಸ್ತಿ ದೊಡ್ಡದಿದ್ವಾ.
ಓ ಇರ್ಲಿ ಇರ್ಲಿ ಬಿಡಮ್ಮ, ದಿನೇ ದಿನೇ ನಿನ್ನ ದೊಡ್ಡೋಳತಿಯಲ್ಲ, ಅದಕ್ಕೆ ದೊಡ್ಡದೇ ತಂದ್ಬಿಟ್ಟವಳೆ. ಇರ್ಲಿ ಇರ್ಲಿ, ಚೆನ್ನಾಗದೆ.
ಅಯ್ಯೋ ಎಷ್ಟು ದೊಡ್ಡ ಲಂಗ ರಶ್ಮಿ. ಆ ನಿಮ್ ದೊಡ್ಡಪ್ಪನ್ ಕೇಳಿಲ್ಲ, ಇಲ್ಲಿ ನಡಿ ಬೆಳೆಯೋ ಮಕ್ಳಿಗೆ ದೊಡ್ಡದೇ ಇರ್ಬೇಕು ಅಂತ ನೋಡ ಹೆಂಗ್ ಮುಣ್ಗೋಗಳು ಮುಗುವ. ನನ್ ಮಾತು ಕೇಳಿಲ್ಲ ನೀವು.
ಓ ಬರೀ ಹುಲ್ಲಂದೆ ಚೆನ್ನಾಗದಮ್ಮ ಲಂಗ ದೇವಿ.
ಹ್ಞೂ ತಾತ, ತೂಕ ಜಾಸ್ತಿ ಮೆತ್ತಗೈತೆ, ಚೆನ್ನಾಗೈತೆ ಲಂಗ.
ಓ ಓ ನಿಂಗೆ ಸಂತೋಷ ಆದರೆ ನಮಗೂ ಸಂತೋಷನೇ ಅಮ್ಮ.
ತಾತ ಇನ್ನ ರೇಖಾಕನ್ ಬರೇ ಇಲ್ಲ ಯಾಕೆ ತಾತ?
ಇನ್ನೇನು ಬಂದ್ಬಿಡ್ತಾಳೆ ಇರಮ್ಮ, ಬಂದ್ಬಿಡ್ತಾಳೆ. ಎಷ್ಟು ಚೆನ್ನಾಗೈತೆ ಲಂಗ ಫ್ರಾಕು. ರಶ್ಮಿ ಒಳ್ಳೆ ಡಾಲ್ ಥರ ಕಾಣಿಸ್ತಾ ಇದೆಯಾ. ರಶ್ಮಿ ಚೆನ್ನಾಗಿದೆಯೇನಮ್ಮ? ರಶ್ಮಿ ಯಾಕೆ?
ಅಕ್ಕ ಅಪ್ಪನ್ ಬಂದ್ಬಿಟ್ಟವನೆ, ಬಂದ್ಬಿಟ್ಟವನ್. ಬಾಕ ಬಾ ಬಾ ಬಿರಿನ್ ಬಾ, ನಾವಿಲ್ಲಿ ರೂಮಾಗ ಬಾಕ್ಲ ಹಾಕೊಂಡ್ಬಿಡೋಣ ಬಾಕ.
ಇಲ್ಲ ಬಮ್ಮ, ಅಪ್ಪನ ಇವಾಗ ಮುಂಚಿನ ಥರ ಇಲ್ಲ, ಏನು ಮಾಡಲ್ಲ ಬಾ ಬಾ, ಭಯ ಪಡಬಾರ್ದು ಬಮ್ಮ.
ಹ್ಞೂ ನಾನ್ ಬರಲ್ಲ, ಅಪ್ಪನ ಕಳಿಸು, ಆಮೇಲೆ ಬರ್ತೀನಿ ನಾನು. ಅಪ್ಪನ ತಿರ್ಗಾ ಕರ್ಕೊಂಡೋಗಿ ನಮ್ಮನ್ನ ಮಾರ್ಬಿಡ್ತಾನಕ್ಕ, ಬೇಡ ಬಾಕ. ಅಕ್ಕ ರೇಖಕ್ಕ ಬಾಕ.
ಇಲ್ಲ ಬಾಮ್ಮ ರಶ್ಮಿ, ಇಲ್ಲ ಬಾ, ಏನೋ ಆಗಿದ್ದಾಗೋಯ್ತು, ಅದನ್ನ ಮನ್ಸಾಗ ಇಟ್ಕೊಂಬೇಡ ಬಾಮ್ಮ, ಬಾ, ಇಲ್ಲ ಬಾ, ಏನು ಮಾಡಲ್ಲ ಬಾಮ್ಮ.
ಹ್ಞೂ ನಾನ್ ಬರಲ್ಲ, ನಾನ್ ಬರಲ್ಲ ಅಂದ್ರೆ ಬರಲ್ಲ. ನೀನ್ ಹೋಗು, ಯಾಕೆ ಇಲ್ಲಿಗೆ ಬಂದಿರೋದು ನೀನು? ನೀನ್ ಫಸ್ಟ್ ಹೋಗು.
ರಶ್ಮಿ ಇಲ್ಲ ಬಾಮ್ಮ, ಇವಾಗ ನಾವೆಲ್ಲ ಇದ್ದೀರಲ್ಲ, ಏನು ಮಾಡಲ್ಲ ಬಾ. ನಿಮ್ಮಪ್ಪ ಏನಾದ್ರು ಮಾಡಿದ್ರೆ ನಾವೆಲ್ಲ ಹೊಡಿತೀರಿ ಅಷ್ಟೇ ನಿಮ್ಮಪ್ಪನಿಗೆ. ಬಾ, ಭಯ ಪಡಬೇಡ ಬಾ ಇಲ್ಲಿ, ಹಂಗೆಲ್ಲ ಭಯ ಪಡಬಾರ್ದು.
ಬಾಮ್ಮ ರಶ್ಮಿ ಬಾ, ನಾನಿಲ್ಲ, ನೀನು ಯಾಕೆ ದಿಗ್ಲು ಬೀಳೋದು? ನೋಡ ಎಷ್ಟೊಂದು ಜನ ಅವ್ರೆ, ಅಖಿಲಮ್ಮನವಳೆ, ನಿಮ್ಮ ವಿಜಯ್ ಭಾವನು, ಹಾಂ ಸಿಂಚನ ಅಕ್ಕನು, ನೋಡ ನಿಮ್ಮ ದೊಡ್ಡಪ್ಪನು ನಿಮ್ಮ ದೊಡ್ಡಮ್ಮನವರು ಎಲ್ಲ ಅವರೆಲ್ಲ. ಬಾ ಇಲ್ಲಿ ಬಾ.
ಬೇಡ ತಾತ, ನಮ್ಮ ಅಪ್ಪನ್ ಕಳ್ಸ್ಬಿಡು ತಾತ. ತಾತ ತಿರ್ಗಾ ಕರ್ಕೊಂಡು ಹೊರಟೋಗ್ಬಿಟ್ಟು ಮಾರ್ಬಿಡ್ತೇನೆ ತಾತ.
ಮಾರಲ್ಲ ಬಾಮ್ಮ, ನಾನು ಇದ್ದೀನಲ್ಲ, ನಾನು ನೋಡ್ಕೊಂತೀನಿ ಬಾ. ನಿಮ್ಮ ಅಪ್ಪನೇ ಮಾರ್ಬಿಡ್ತೀನಿ ಬಾ ನಾನು. ಹಂಗೆಲ್ಲ ಭಯ ಪಟ್ಟರೆ ಆತೈತಾ? ಬಾ ಬೈಲಿ. ತಾತ, ನಮ್ಮ ಅಪ್ಪನ ಕಳ್ಸು ತಾತ, ಇಲ್ಲಿಂದ ಕಳ್ಸು. ನನ್ನ ರೇಖಕ್ಕನ ರಕ್ಷಣೆ ಮಾರಕ್ ಬಿಡ್ತಾನೆ, ಅವ್ರು ಹೊಡಿತಾರ, ನಂಗೆ ಅವ್ರ ಜೊತೆಗಿರಕ್ಕಾಗಲ್ಲ, ಕಳ್ಸು ತಾತ. ರಶ್ಮಿ, ಹೇಳಿದ್ ಮಾತು ಕೇಳ್ಬೇಕಮ್ಮ, ಹಂಗೆಲ್ಲ ಮಾಡಲ್ಲ ನಿಮ್ಮಪ್ಪ, ಆಯ್ತಾ? ಅವಾಗೇನೋ ಹಂಗೆ ತಪ್ಪು ಮಾಡಿದ್ರು, ಇವಾಗ ಹಂಗೆಲ್ಲ ಮಾಡಲ್ಲ, ಭಯ ಪಡ್ಬಾರ್ದು ನೀನು. ನಾವೆಲ್ಲ ಇದ್ದೀರಲ್ಲ. ಸಿಂಚಕ್ಕ, ನಮ್ಮ ಅಪ್ಪನ ಬುದ್ಧಿ ನಿಮ್ಕಿನ್ನ ಗೊತ್ತಿಲ್ಲ. ನಮ್ಮ ಅಪ್ಪನ ಕುಡ್ಬಿಟ್ಟು ಬಂದು ನನ್ನ, ನಮ್ಮ ಅಕ್ಕನ, ನನ್ನ ತಂಗಿನ ಎಲ್ಲ ಹೊಡಿತಾನೆ. ಹೊಡೆದು ಹೊಡೆದು ಆಮೇಲೆ ಕರ್ಕೊಂಡೋಗಿ ಮಾರಕ್ ಬಿಡ್ತಾನೆ. ಅವರು ನಮ್ಮನ್ನ ಕೆಲಸ ಮಾಡು ಕೆಲಸ ಮಾಡು ಅಂತ ಹೊಡಿತಾರೆ. ಬೇಡಕ್ಕ, ನಮ್ಮ ಅಪ್ಪನ ಇಲ್ಲಿಂದ ಕಳಿಸ್ಬಿಡಕ್ಕ, ನಮ್ಮ ಅಪ್ಪನ ಕೆಟ್ಟವನು. ನೋಡು, ಇಷ್ಟಿನಿಂದ ನಿನ್ಗೆ ಯಾರು ಇರಲಿಲ್ಲ ಆಯ್ತಾ? ಇನ್ಮೇಲೆ ನಾನು ಇದ್ದೀನಿ, ನೀನು ಭಯ ಪಡೋ ಅವಶ್ಯಕತೆ ಇಲ್ಲ. ನಿನ್ನ ಪಾಡಿಗೆ ನೀನಿರು, ನಿಮ್ಮಪ್ಪ ನಿನ್ನ ವಿಷಯಕ್ಕೆ ಬರಲ್ಲ. ನಿನ್ನ ವಿಷಯಕ್ಕೆ ಬಂದರೆ ನಾನು ಫೋನ್ ನಂಬರ್ ಕೊಟ್ಟೋಗ್ತೀನಿ, ನೀನು ನನಗೆ ಫೋನ್ ಮಾಡು. ಹಾಂ, ಭಯ ಪಡಬಾರ್ದು ನೀನು. ನಿಮ್ಮಪ್ಪ ಇವಾಗ ಮುಂಚಿನ ಥರ ಇಲ್ಲ, ಬದಲಾಗೋರೆ ಆಯ್ತಾ? ಯಾವುದಕ್ಕೂ ಭಯ ಪಡಬೇಡ ನೀನು. ರಶ್ಮಿ ಬಾಮ್ಮ ಇಲ್ಲೇ ಬಾ. ಇಲ್ಲ ಬಾ, ಏನು ಮಾಡಲ್ಲ ಬಾಮ್ಮ, ನಾನು ನಿಮ್ಮ ಅಪ್ಪನಲ್ಲ. ಹಾಂ, ನೀನು ಹೊಡಿತ್ಯಾ? ಅದಕ್ಕೆ ನಾನು ನಿನ್ನ ಹತ್ರ ಮಾತಾಡಲ್ಲ. ಇಲ್ಲ ಬಾಮ್ಮ, ಹೊಡಿಯಲ್ಲ ಬಾ, ನಾನು ಹೇಳ್ತಾ ಇದ್ದೀನಲ್ಲ. ಹಾಂ, ನನ್ನ ಮೇಲೆ ನಂಬಿಕೆ ಇಲ್ಲ ನಿಂಕ? ಹೊಡಿಯಲ್ಲ ಬಾ. ನಂದು ತಪ್ಪಾಗೋಯ್ತಮ್ಮ ರಶ್ಮಿ, ಇನ್ನೊಂದ್ಸತಿ ಹಂಗೆಲ್ಲ ಮಾಡಲ್ಲಮ್ಮ. ಏನೋ ಕೆಟ್ಟ ಬುದ್ಧಿ, ಕೆಟ್ಟ ಟೈಮು ಬಿಡು, ಅದೆಲ್ಲ ಮರ್ತು ಬಿಡಮ್ಮ. ನಗ್ನಗ್ತಾ ಇರ್ಬೇಕಮ್ಮ ಇನ್ಮೇಲೆ, ಅದೆಲ್ಲ ಯೋಚನೆ ಮಾಡ್ಕೊಡ್ದು. ಹೌದಪ್ಪ, ನೀನು ಇನ್ಮೇಲೆ ಹೊಡೆಯಲ್ಲ ನನ್ನ? ಅಪ್ಪ, ಇನ್ಮೇಲೆ ನೀನು ನಮ್ಮನ್ನ ಹೊಡೆಯಲ್ಲ ತಾನೆ? ಇಲ್ಲಮ್ಮ, ಹೊಡೆಯಲ್ಲ. ನಿಮ್ಮ ನೋಡ್ದು ನಾನು ಯಾವ ನರ್ಕಕ್ಕೆ ಹೋಗ್ಲಿನಮ್ಮ. ಇಷ್ಟಿಂದ ಏನೋ ಕೆಟ್ಟ ಬುದ್ಧಿ ಕೆಟ್ಟಗಳಿಗೆ, ಇನ್ಮೇಲೆ ಹಂಗೆಲ್ಲ ಮಾಡಲ್ಲಮ್ಮ. ನೋಡ್ದಾ ರಶ್ಮಿ? ನೋಡ, ಅಪ್ಪ ಇನ್ನು ಹೊಡೆಯಲ್ಲ ಆಯ್ತಾ? ಭಯ ಪಡಬಾರ್ದು ನೀನು. ಹಾಂ, ಹ್ಞೂ ಸರಿ ಅಕ್ಕ, ಆಯ್ತು.
ದ್ಯಾವಮ್ಮ, ಅದೇನೋ ನೋಡ್ರಮ್ಮ, ನಾನು ಹೋಗ್ಬೇಕು, ಟೈಮ್ ಆಯ್ತು, ಪ್ರಾಣ ಎಲ್ಲ ಮನೆಗೆ ಐತೆ.
ದೊಡ್ಡಮ್ಮ, ಇನ್ನ ಎಷ್ಟು ಪ್ರಾಕೃತಿ ತಂದವಳೆ ನಿಂಕ? ಇಲ್ಲ, 5 ಪ್ರಾಕ್ ಅವಕ್ಕ, 6 ಪ್ರಾಕ್ ತಂದಿರೋದು, ಎಲ್ಲ ದೊಡ್ಡ ದೊಡ್ಡ ತಂದ್ಬಿಟ್ಟವಳೆ. ಅದಕ್ಕೆ ನನ್ನ ಮಕ್ಕಳನ್ನ ನನಗೆ ಕೊಟ್ಬಿಡತ್ಗೆ, ನಾನೇ ನೋಡ್ಕೊಂತೀನಿ. ಏನತ್ಗೆ ಯಾರು ಇಲ್ಲ ಏನತ್ಗೆ ನನ್ನ ಮಕ್ಕಳ್ಗ? ಹಾಂ, ಯಾರ್ಯಾರ್ಗೋ ದತ್ತು ಕೊಡೋದಂತೆ, ಅವ್ರು ಸಾಕೋದಂತೆ, ಅದೆಲ್ಲ ಏನೋ ಇಷ್ಟ ಇಲ್ಲ ಅದಕ್ಕೆ. ನನ್ನ ಮಕ್ಕಳನ್ನ ನಾನು ಸಾಕಂತೀನಿ. ನೋಡೋಣಾಗ ಯಾರ್ಯಾರ್ಗೋ ಕೊಡ್ತಾವ್ರೆ ಅನ್ನೋ ಮಾತು ತೆಗೆದಾಕ್ಬಿಡು, ನಾವೇನು ದೂರ ದೂರಲ್ಲ ಆಯ್ತಾ? ಹಾಂ, ನನ್ನ ತಂಗಿ ಮಗಳು, ನನ್ನ ತಂಗಿ ಮಗಳನ್ನ ನಾನೇ ದತ್ತಕ್ಕೆ ತಗೊಂತ ಇದ್ದೀನಿ, ಅವಳು ನನ್ನ ಮಗಳಿದ್ದಂಗೆ. ಯಾರ್ಯಾರು ಅನ್ನೋ ಮಾತು ಮಾತಾಡ್ಬೇಡ ನೀನು. ಹಂಗಲ್ಲ ಅತ್ತಿಗೆ, ನಾನಿದ್ದೀನಲ್ಲ, ಅವರಪ್ಪನು ನಾನು ಸಾಕ್ತೀನಿ ನನ್ನ ಮಕ್ಕಳನ್ನ, ಏನೋ ಬಾಧೆ ಆಗಲಿ ನಾನು ಸಾಕ್ತೀನಿ. ದತ್ತು ಕೊಡೋದೆಲ್ಲ ಬೇಡ ಅದಕ್ಕೆ. ರಕ್ಷಾನು ಕರ್ಸ್ಬಿಟ್ರೆ ನಾನು ಊರಿಗೆ ಕರ್ಕೊಂಡು ಹೊರಟೋಗ್ತೀನಿ. ರಕ್ಷಾನು ಏನೋ ದೂರ ದೂರ ಕೊಟ್ಟಿಲ್ಲಪ್ಪ, ದೂರ ದೂರ ಕೊಟ್ಟಿಲ್ಲ. ಅವ್ರ ಅಕ್ಕನ ಜೊತೆಗೆ ಅವಳೆ, ಅವಳು ಆರಾಮಾಗವಳೆ. ನೀನು ಮಕ್ಕಳ ಬಗ್ಗೆ ಯೋಚನೆ ಬಿಡು. ಮುಂದಿನ ತಿಂಗಳು ರೇಖಾದ್ ಮದುವೆ ಐತೆ, ಅದ್ರದ್ದು ಯೋಚನೆ ಮಾಡು. ಏನೋ ಮದುವೆ ಕೆಲ್ಸಕ್ಕೆ ಮಾಡ್ಕೊಂಡು ಇಲ್ಲೇ ಇರು.
ಇಲ್ಲಿರೋನು ಇದ್ದೇನು ಬೇಡ ದೇವಮ್ಮ, ಅವನು ಮದುವೆ ಮುಗಿಸ್ಕೊಂಡು ಊರಿಗೆ ಹೋಗ್ಲಿ. ಅವನು ಯಾವ ಗಳಿಗೆ ಹೆಂಗಿರ್ತಾನೋ ಏನೋ, ಸುಮ್ಮನೆ ಮಕ್ಳಿಗೆ ತೊಂದರೆ ಕೊಡ್ತಾನೆ. ಇನ್ನು ರೇಖಾ ಮದುವೆಗೆ ಹೋತಾಳೆ, ಅವ್ರ ಮನೆಗೆ ಹೋಗಿ ತಿಕ್ಕಣೆ ಹಾಕಿದ್ರೆ ಚೆನ್ನಾಗಿರ್ತದಾ? ಇವ್ನು ಹೋಗಿ ಎಲ್ಲರ ಮನೆಗ್ಲಾಗೂ ತಿಕ್ಕಣೆ ಹಾಕೋದೆ, ಯಾರು ಚೆನ್ನಾಗಿ ಮಾಡ್ತಾ ಇರ್ತಾರೋ ಅವ್ರ ಮನೆಗ್ಲಾಗೆಲ್ಲನೂ. ಯಾವುದು ಬೇಡ, ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗ್ಲಿ ಅವನು, ಇಲ್ಲಿರೋದು ಬೇಡ.
ಅದ್ಯಾಕೆ ಮಾವ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ಯಾಕೆ ಹಂಗೆ ಮಾತಾಡ್ತಾ ಇದೀಯಾ?
ನಮ್ಕ ಮಕ್ಕಳು ಚೆನ್ನಾಗಿರ್ಬೇಕಪ್ಪ, ಇರೋದನ್ನ ಹೇಳ್ತಾ ಇರೋದು. ಇವಾಗ ಒಂದೇ ಊರಾಗೆ ಇರೋದು ನನ್ನ ಮಕ್ಳು ಇಬ್ರು, ದೇವಿನೂ ದ್ಯಾವಮ್ಮನು. ಆ ಮಗು ಇವಾಗ ದೇವಿ ಹತ್ರ ಇರ್ತದೆ, ನಾವು ದಿನ ಹೋಗಿ ಮಾತಾಡ್ಸ್ಕೊಂಬರ್ತೀರಿ. ರಕ್ಷಾ ಇಲ್ಲೇ ಪಕ್ಕದೂರಾಗೆ ಇರೋದು, ಎಲ್ಲೂ ಇಲ್ಲ.
ಆಯ್ತಾ? ಅವರು ಚೆನ್ನಾಗಿ ನೋಡ್ಕೊಂತವ್ರೆ. ನಿನ್ನ ಮಕ್ಕಳ ಸುದ್ದಿ ನಿಂಗೆ ಏನು ಬೇಡ, ನೀನು ಜೀವನ ನೀನು ನೋಡ್ಕೊ. ಸುಮ್ಮನೆ ಮಕ್ಳಿಗೆ ಬಂದು ಬಂದು ತೊಂದರೆ ಕೊಡಬೇಡ ನೀನು. ದೇವಿಯೇ, ಅದೇನೋ ಚೈನ್ಗ್ಲಾಕ್ಬಿಟ್ಟು ಮಗುನ ಕರ್ಕೊಂಡೋಗಮ್ಮ ನೀನು, ನಗ್ನಗ್ತಾ ಕರ್ಕೊಂಡೋಗಮ್ಮ. ಹೆಂಗೋ ಮಗುಗೆ ಏನು ತೊಂದರೆ ಇಲ್ದಿರ ಆರಾಮಾಗಿ ನೋಡ್ಕೊಂಡ್ರೆ ನಮ್ಗೆ ಅಷ್ಟೇ ಸಾಕಮ್ಮ.
ನೀನು ಬರ್ತೀಯಲ್ಲ ಮನೆ ಹತ್ರಕ್ಕ, ಅವಾಗ ನೋಡ್ತೀಯಲ್ಲ ಮಗುನ ಹೆಂಗ್ ನೋಡ್ಕೊಂತೀನಿ ಅಂತ. ಹಾ, ನಾವು ಹೊಡ್ತೀರಪ್ಪ ಇನ್ನ ನಮ್ಮ ಅಕ್ಕನ್ಗ ಮಾತ್ರೇನೋ ಟಾನಿಕ್ ಕೊಡ್ಬೇಕು, ಟೈಮ್ ಆಯ್ತು. ಬಾಗಿಲು ಮುಂದಕ್ಕೆ ಮುಚ್ಕೊಂಡ್ ಬಂದಿದ್ದೀರಿ.
ಹ್ಞೂ ಸರಮ್ಮ, ಆಯಿತು, ಕರ್ಕೊಂಡೋಗಮ್ಮ ಮಗುನ, ಹುಷಾರು.
ಹ್ಞೂ ಸರಪ್ಪ, ನಾನು ಹೋಗಿ ಅವ್ರ ಮನೆಗ ಬಿಟ್ಬಿಟ್ಟು ಬರ್ತೀನಿ.
ಹ್ಞೂ ಹೋಗು, ಬಿಟ್ಬಿಟ್ಟು ಬಂದ್ಬಿಡ್ಬೇಕು, ಅಲ್ಲೇ ಇರ್ಕೂಡ್ದು.
ಹ್ಞೂ ಸರಿ ಆಯ್ತು ತಾತ, ನಾನು ಹೋಗಿ ಬರ್ತೀನಿ ತಾತ.
ಹ್ಞೂ ಆಯ್ತು, ಹೋಗ್ಬಿಟ್ಟು ಹೋಗಮ್ಮ.
ದ್ಯಾವಮ್ಮ, ನಾನು ಹಂಗೆ ಮಗುನ ದೇವಿ ಮನೆಗೆ ಬಿಟ್ಬಿಟ್ಟು ಸಂಗೀತ ನಂಗೆ ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಮ್ಮ, ನಾವು ಹೊರಡ್ಬೇಕು ಊರ್ಕ.
ಹ್ಞೂ ಸರಿ ಅಖಿಲಮ್ಮ, ಹಂಗೆ ಮಾಡ್ರಿ. ನೀವೆಲ್ಲ ಹೊರ್ತಾ ಇದ್ದೀರಾ, ಇನ್ನು ನಾನು ಯಾಕೆ? ಅಕ್ಕ ನೀನು ಬಾಕ, ರಶ್ಮಿನ ಬಿಟ್ಬಿಟ್ಟು ಬರೋಣ.
ಅಯ್ಯೋ ಅವಳು ಬೇಡ, ಸುಮ್ಮನೆ ಇರಮ್ಮ, ಅವಳು ಬೇಡ, ಸರಿಲ್ಲ ಅವಳು.
ಮಾವ್ ಏನ್ ಹಂಗೆ ಹೇಳ್ತಾ ಇದೀಯಾ? ಹಾ, ನೀನು ಆಂಟಿ ಅವ್ರ ಮನೆಗೆ ಹೋಗ್ಬೇಕು ಅಂತಲ್ಲ, ಹೋಗ್ಬಿಟ್ಟು ಬಾಗ್ ನೀನು.
ಯಾವ ಆಂಟಿ ಅವ್ರ ಮನೆಗೆ?
ಸಂಗೀತ ಆಂಟಿ, ಸಂಗೀತ ಆಂಟಿ ಅವ್ರ ಮನೆಗ.
ಹಾ, ಏನು ಹೇಳ್ತೀಯ? ಅವಳು ನಿಮ್ಮ ಅಕ್ಕನೇ?
ನಮ್ಮ ಅಕ್ಕನೇ ಗೊತ್ತು, ಇವಾಗ ಆಂಟಿ ಆಗೋಗಳವಳು.
<laughs> ನೋಡ್ದೇನಮ್ಮ ಅನ್ಸೋದು ಸಂಗೀತಮ್ಮನ?
ಅಯ್ಯೋ, ಅವಳು ಹೇಳೋ ಮಾತುಗಳು ನಗಬೇಕು ಅಳ್ಬೇಕು ಒಂದು ಗೊತ್ತಿಲ್ಲ ಬಸಯ್ಯ ನಂಗೆ.
ಅಳ್ಬೇಡಮ್ಮ, ನಗ್ಬೇಕು ನೀನು, ನಗ್ನಗ್ತಾ ಇರಬೇಕು. ಹ್ಞೂ ಬರ್ರಿ, ಇನ್ನು ನೀವೆಲ್ಲ ಹೋದ್ಮೇಲೆ ಇನ್ನು ನಾವ್ಯಾಕೆ? ದೇವಮ್ಮ ನಡಿಯಮ್ಮ, ನಾವು ಮಗುನ ಬಿಟ್ಬಿಟ್ಟು ಬರೋ ಅಷ್ಟೊತ್ತಿದ್ಬಿಟ್ಟು ಬರೋಣ.
ಹ್ಞೂ ನಡೀರಪ್ಪ, ಹಂಗೆ ಎಲ್ಲರೂ ಹೋಗೋಣ. ಊಟ ತಿನ್ಕೊಂಡು ಅಷ್ಟೇ ತಿದ್ಬಿಟ್ಟು ಬರೀರಂತೆ. ರಶ್ಮಿ, ಹೊಸ ಮನೆಗೆ ಹೋಗ್ತಾ ಇದೆಯಾ? ಏ ಹೊಸ ಮನೆ ಏನಲ್ಲಕ್ಕ, ಹೊಸ ಮನೆ ಏನಲ್ಲ, ಹಳೆ ದೊಡಮ್ನೆ, ಹಳೆ ಮನೆನೇ. ದೊಡಮ್ನೆ ನಂಗೇನ್ ಗೊತ್ತಿಲ್ಲ. ಈಗ ನೀನೆಲ್ಲ ಖುಷಿಯಾಗಿದ್ರೆ ನಂಗೆ ಅಷ್ಟೇ ಸಾಕು.